ನಾನು ಸಾಹಿತ್ಯದ ವಿದ್ಯಾರ್ಥಿಯಾಗಿ ಸಂಗೀತದ ಮೇಲೆ ನನಗೆ ಆಸಕ್ತಿ ಇದೆ. ಅದು ಸಿನಿಮಾ ಸಂಗೀತದ ಮೇಲೆ ಸ್ವಲ್ಪ ಆಸಕ್ತಿ ಇದೆ. ಈ ಸಿನಿಮಾ ಸಂಗೀತದ, ಸಿನಿಮಾ ಲೋಕದ ಬಗ್ಗೆ ಹುಡುಕಾಟ ಮಾಡ್ತಿರುವಾಗ ನನಗೆ ಯಾವಾಗಲೂ ಅಮೀರ್ ಬಾಯಿ ಕರ್ನಾಟಕಿ ಮತ್ತು ಗೋಹರ್ ಬಾಯಿ ಕರ್ನಾಟಕಿ ಎಂಬ ಇಬ್ಬರು ನಟಿಯರ ಮತ್ತು ಗಾಯಕಿಯರ ಮೇಲೆ ಅವರ ಹೆಸರು ಕಿವಿಗೆ ಬೀಳ್ತಾ ಇತ್ತು. ಮೂಲತಃ ಇಬ್ಬರು ಸೋದರಿಯರು ಬಿಜಾಪುರ ಜಿಲ್ಲೆಯವರು, 20ನೇ ಶತಮಾನದ ಮೊದಲ ಘಟ್ಟದಲ್ಲಿ ಹುಟ್ಟಿದವರು. ಇವ್ರನ್ನ ಕುರಿತು ಕನ್ನಡದಲ್ಲಿ ಯಾವುದೇ ಕೃತಿಗಳಿರಲಿಲ್ಲ ಮತ್ತು ಭಾರತದಲ್ಲಿ ಕೂಡ ಅಮೀರ್ ಬಾಯಿ ಕುರಿತು ಯಾವುದೇ ಕೃತಿ ಇರಲಿಲ್ಲ. ಹೀಗಾಗಿ ನನಗೆ ಇಷ್ಟು ಮಹತ್ವದ ಈ ಗಾಯಕಿಯ ಕುರಿತು ಒಂದು ಕೃತಿ ರಚಿಸಬೇಕು ಅನ್ನಿಸ್ತು. ಯಾಕೆ ಮಹತ್ವದ ಗಾಯಕಿ ಅಂತಂದ್ರೆ, ಸ್ವತಃ ಗಾಂಧೀಜಿಯವರು ಅಮೀರ್ ಬಾಯಿ ಹಾಡ್ತಾ ಇದ್ದಂತಹ ಅಬ್ ತೇರೆ ಸಿವ ಮೇರಾ ಕೋಯಿ, ಕೃಷ್ಣ ಕನಯ್ಯ ಈ ತರದ ಹಾಡುಗಳನ್ನ ಇಷ್ಟಪಡ್ತಾ ಇದ್ರು ಅಂತ ಕೇಳಿದ್ರು. ಬಹಳ ಮುಖ್ಯವಾಗಿ ಗುಜರಾತಿ ಕವಿ ನರಸಿ ಮೆಹ್ತಾನ ವೈಷ್ಣವ ಜನತು ಅಮೀರ್ ಬಾಯಿ ತುಂಬಾ ಅದ್ಭುತವಾಗಿ ಹಾಡ್ತಾರೆ. ಇಂಥ ಒಂದು ಅಪರೂಪದ ಗಾಯಕಿ ಬಗ್ಗೆ ಯಾವುದೇ ಕೃತಿಗಳು ಇಲ್ಲ ಅಂತ ಹೇಳಿ ನನಗೆ ಅನಿಸ್ತು. ಮತ್ತು ಹಳೆ ತಲೆಮಾರಿನಲ್ಲಿ ಅಮೀರ್ ಬಾಯಿ ಬಗ್ಗೆ ಗೊತ್ತಿರುವ, ನೋಡಿರುವ, ಕೇಳಿರುವ ಜನ ತುಂಬಾ ಇದ್ರು. ಅವ್ರನ್ನ ಹುಡ್ಕೊಂಡು ನಾನು ಮಹಾರಾಷ್ಟ್ರ, ಗುಜರಾತ್, ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ತಿರುಗಾಟ ಮಾಡಿ ಈ ನಟಿಯ ಜೀವನ ಚರಿತ್ರೆಯನ್ನು ಬರೆದೆ. ಯಾಕೆ ಈ ನಟಿಯ ಜೀವನ ಚರಿತ್ರೆ ಮುಖ್ಯ ಅನ್ಸುತ್ತೆ ಅಂದ್ರೆ, ಧರ್ಮಗಳು ನಮ್ಮ ದೇಶದಲ್ಲಿ ನಮ್ಮನ್ನು ಒಂದು ಗೋಡೆಗಳ ನಡುವೆ ಫಿಕ್ಸ್ ಮಾಡ್ತಾ ಇರುವಾಗ ಈ ಧರ್ಮದ ಗೋಡೆಗಳ ಆಚೆ ಹೋಗಿ ಕಲೆಯಲ್ಲಿ ಕೆಲಸ ಮಾಡುವಂತಹ ಒಂದು ಅನೇಕ ಮಾದರಿಗಳಲ್ಲಿ ಅಮೀರ್ಬಾಯಿ ಸೃಷ್ಟಿ ಮಾಡಿದ ಮಾದರಿ ಬಹಳ ಮುಖ್ಯವಾದ್ದು ಅಂತ ಅನಿಸ್ತದೆ. ಆಕೆಗೆ ಕರ್ನಾಟಕದ ಮೇಲೆ ಬಹಳ ಪ್ರೇಮ ಇತ್ತು. ಮುಂಬೈನಲ್ಲಿ ತೀರ್ಕೊಂಡ್ಮೇಲೆ ತನ್ನ ಸಮಾಧಿಯನ್ನ ಕರ್ನಾಟಕದಲ್ಲೇ ಮಾಡಬೇಕು ಅಂತ ಕೂಡ ಬಯಸಿದ್ರು. ಈಗಲೂ ಅವ್ರ ಸಮಾಧಿ ವಿಜಯಪುರದಲ್ಲಿ ಆದಿಲ್ ಶಾಹಿ ಸುಲ್ತಾನ ಎರಡನೇ ಇಬ್ರಾಹಿಂ ಶಾ ಅವನ ದರ್ಗಾದ ಪಕ್ಕ ಇದೆ. ಎರಡನೇ ಇಬ್ರಾಹಿಂ ಶಾ ನಮ್ಗೆ ಗೊತ್ತಿರೋ ಹಾಗೆ ಸರಸ್ವತಿ ಆರಾಧಕ, ನವರಸ್ಪುರ್ ಎಂಬ ಊರನ್ನು ಕಟ್ಟಿಸಿದವನು ಮತ್ತು ಸಂಗೀತದ ಮೇಲೆ ಕಿತಾಬೆ ನವರಸ್ ಬರೆದವನು. ಅಂಥವನ ಸಮಾಧಿಯ ಹತ್ತಿರ ಅಮೀರ್ಬಾಯಿ ಸಮಾಧಿ ಇರೋದು ನನಗೆ ಬಹಳ ವಿಶೇಷ ಅನಿಸಿದೆ. ಅಮೀರ್ಬಾಯಿ 40ರ ದಶಕದಲ್ಲಿ ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ಏಷ್ಯಾ ಖಂಡದಲ್ಲಿ ಬಹಳ ಜನಪ್ರಿಯವಾದಂತಹ ಗಾಯಕಿ. ಶಾಸ್ತ್ರೀಯ ಸಂಗೀತದ ಹಿನ್ನೆಲೆ ಇಲ್ಲದೆ ಹೋದರೂ ಅವರ ಹಾಡುಗಳು ಬಹಳ ಜನಪ್ರಿಯತೆಯನ್ನ ಪಡೆದು, ಅವರ ತಂಗಿ ಗೋಹರ್ಬಾಯಿ ಚರಿತ್ರೆ ಕೂಡ ಅದರ ಒಳಗಡೆ ಇದೆ.
ಬಹಳ ಮುಖ್ಯವಾಗಿ ಈ ಹುಡುಕಾಟದಲ್ಲಿ ನಾನು ಕಂಡುಕೊಂಡಿದ್ದೇನು ಅಂದರೆ, ನಮ್ಮ ಕಲಾವಿದರು ಕಲೆಯ ಸೃಷ್ಟಿ ಮಾಡುವುದಕ್ಕಾಗಿ ಹೇಗೆ ಧರ್ಮದ ಗಡಿಗಳನ್ನು ಮೀರ್ತಾರೆ, ಇದನ್ನು ನಾನು ಸೃಜನಾತ್ಮಕ ಸೀಮೋಲ್ಲಂಘನೆ ಅಂತ ಕರೀತೇನೆ. ಈ ಬಗ್ಗೆ ಸೀಮೋಲ್ಲಂಘನೆಯನ್ನ ಅಮೀರ್ ಬಾಯಿಯವರು ಮಾಡಿದರು, ಗೋಹರ್ ಬಾಯಿಯವರು ಮಾಡಿದ್ರು. ಕರ್ನಾಟಕದ ಸಾಮಾನ್ಯ ಹಳ್ಳಿಯಿಂದ, ಬೀಳಿಗೆ ಎಂಬ ಒಂದು ಪುಟ್ಟ ಊರಿನಿಂದ ಹೋಗಿ ಯಾವುದೇ ಗಾಡ್ ಫಾದರ್ ಇಲ್ಲದೆ ಮುಂಬೈನಲ್ಲಿ ಸಿನಿಮಾದಲ್ಲಿ ದೊಡ್ಡ ಹೆಸರನ್ನ ಪಡೆದರು. ಅಮೀರ್ ಬಾಯಿ ಮತ್ತು ಗೋಹರ್ಬಾಯಿ ಸೋದರಿಯರ ಬಹಳ ದೊಡ್ಡ ಕಾಂಟ್ರಿಬ್ಯೂಷನ್ ಏನು ಅಂತಂದ್ರೆ, ಮೂಲತಃ ಕನ್ನಡ ರಂಗಭೂಮಿಯಿಂದ ಹೋದರು. ಕನ್ನಡ ರಂಗಭೂಮಿ 30ರ ದಶಕದಲ್ಲಿ ಸಿನಿಮಾ ಆಗಿ ರೂಪಾಂತರ ಆಗುವಾಗ ಇವರು ಆ ಸಿನಿಮಾ ಲೋಕಕ್ಕೆ ಹೋದವರು. ಅಂಥ ಒಬ್ಬ ನಟಿಯ ಸೃಜನಶೀಲತೆ, ಹೋರಾಟವನ್ನು, ಅವಳ ಕಲಾತ್ಮಕ ಸೀಮೋಲ್ಲಂಘನೆಯನ್ನ ಹುಡುಕೋದು ನನ್ನ ಈ ಕೃತಿಯ ಉದ್ದೇಶ.